ಶಿವಮೊಗ್ಗ ಜಿಲ್ಲಾ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ನೇತೃತ್ವದಲ್ಲಿ ಶಿವಮೊಗ್ಗ ನಗರದ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿರಂತರ ರೈತ ವಿರೋಧಿ ನೀತಿ ಖಂಡಿಸಿ ಹಾಗೂ ಬಗರ್ ಹುಕುಂ ಸಾಗುವಳಿದಾರರಿಗೆ ನೀಡುತ್ತಿರುವ ಅನಗತ್ಯ ಕಿರುಕುಳ ವಿರೋಧಿಸಿ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಯಿತು.
ಸರ್ಕಾರದ ಪರವಾಗಿ, ರೈತರ ಪರವಾಗಿ ಯಾರು ವಾದ ಮಾಡಬೇಕು? ನಿಮ್ಮನ್ನು ಪಾರ್ಟಿ ಮಾಡಿರ್ತಾರೆ. ನೀವೊಂದು ಪರ್ಸನಲಿ ನೀವಲ್ಲ, ಸರ್ಕಾರ ಸರ್ಕಾರ ಸರಿಯಾದ ರೀತಿ ವಾದ ಮಾಡದೇ ಇದ್ರೆ ಆ ಕೇಸಲ್ಲಿ ಅಟೆಂಡ್ ಆಗೋದಿಲ್ಲ ನಿಮ್ಮ ಇವರು ಗೌರ್ಮೆಂಟ್ ಅಡ್ವೊಕೇಟ್.
ಸರ್, ಈಗ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್. ಸಿ ಎಸ್ ಲೆವೆಲಲ್ಲೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ರಿವ್ಯೂ ಅಥವಾ ಅಪೀಲ್ ಹಾಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ.
ಹೌದು ಹೌದು, ಇಲ್ಲದಿದ್ರೆ ಸಮಸ್ಯೆ ಆಗುತ್ತೆ.
ಅಂದ್ರೆ ನಮ್ಮ ಜಿಲ್ಲೆ ಒಂದೇ ಅಲ್ಲ ಸರ್, ಐದಾರು ಜಿಲ್ಲೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಸರ್. ನಾನು ನಾನು ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡಿದ್ದೀನಿ.
ಅದು ಮಾಡಬೇಕು, ನಿಮ್ಮ ಲೆವೆಲಲ್ಲೇ ಮಾಡಬೇಕು.
ಎಕ್ಸ್ಟೋರ್ಷನ್ ಕಟ್ಟಿದ್ದಾರೆ, ಫೋಟೋಸ್ ಎಲ್ಲ ತಂದು ಭೇಟಿ ಮಾಡಿ. ನಂದು ವಿನಂತಿ ಏನು ಸರ್ ನಮ್ಮ ಪಕ್ಷದ ಪರವಾಗಿ ಅಂದ್ರೆ, ಈಗ ಹಿಂದೆ ಬೇಕಾದಷ್ಟು ಕಡೆ ನಾವು ಮಾಡಿದ್ವಿ ಸರ್. ಮನೆಗಳು ಮನೆಗಳು ಕಟ್ಕೊಂಡು ಇಷ್ಟು ವರ್ಷ ಆದ್ಮೇಲೆ ಒಂದು ಕೋರ್ಟಿನ ಒಂದು ಇದು ಇದೆ, ಇಷ್ಟು ವರ್ಷ ಆದ್ಮೇಲೆ ಅದನ್ನ ಒತ್ತರಿಸಬಾರ್ದು. ಅವ್ರು ಬೇರೆ ಎಲ್ಲೂ ಮನೆ ಮಠ ಇಲ್ಲ ಅಂದ್ರೆ ಅದನ್ನ ರೆಗ್ಯುಲೈಸ್ ಮಾಡ್ಕೊಡ್ಲಿಕ್ಕೆ ಅವಕಾಶ ಇದೆ. ಹಾಗೆ ಅವಕಾಶ ಇದ್ರೆ ದಯವಿಟ್ಟು ಮಾಡ್ಕೊಡಿ ಸರ್,
ಸರ್, ನೈಂಟಿ ಫೋರ್ ಡಿನಲ್ಲಿ ಮಾಡ್ಬೋದು ಸರ್. ನಾನು ವಿಚಾರಿಸ್ತೀನಿ ಸರ್, ಏನಾಗಿದೆ ನೋಡ್ತೀನಿ.
ಪ್ಲೀಸ್.
ಆಯ್ತಮ್ಮ, ನಂಗೊಂದು ಸ್ವಲ್ಪ ಏನಿದೆ.
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದ ದಿನದಿಂದ ಬಿಜೆಪಿ ಅವಧಿಯಲ್ಲಿ ಜಾರಿಗೆ ತಂದಿದ್ದ ರೈತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ರೈತ ವಿದ್ಯಾನಿಧಿ ಯೋಜನೆ, ರಾಜ್ಯ ಸರ್ಕಾರ ಪಾಲಿನ ಕಿಸಾನ್ ಸನ್ಮಾನ್ ಯೋಜನೆ ನಿಲುಗಡೆ ಸೇರಿದಂತೆ ಅನೇಕ ರೈತಪರ ಯೋಜನೆಗಳನ್ನು ನಿಲ್ಲಿಸಲಾಗಿದೆ. ರೈತರ ಹೊಲಗಳಿಗೆ ನೀರುಣಿಸಲು ಅಗತ್ಯವಾಗಿ ಬೇಕಿರುವ ಪಂಪ್ಸೆಟ್ ಅಳವಡಿಕೆಗೆ ಹಿಂದಿಗಿಂತಲೂ ಶೇಕಡಾ ಐನೂರರಷ್ಟು ಅಧಿಕ ಹಣ ನೀಡಬೇಕಾಗಿದೆ. ಹೈನುಗಾರಿಕೆ ಪ್ರೋತ್ಸಾಹಿಸಲು ಹಾಲಿಗೆ ನೀಡುತ್ತಿದ್ದ ಪ್ರೋತ್ಸಾಹಧನ ಅನೇಕ ದಿನಗಳಿಂದ ಬಾಕಿ ಉಳಿಸಿಕೊಂಡಿದೆ ಎಂದು ಹರಿಹಾಯ್ದರು.
ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಏನು ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದ ನಡವಳಿಕೆ ಏನಿದೆ, ಸರಿಯಾದ ಸಮಯದಲ್ಲಿ ಇವತ್ತು ರಸಗೊಬ್ಬರವನ್ನ ಸ್ಟಾಕ್ ಮಾಡ್ಕೊಳ್ದೇನೆ ಕಾಳಸಂತಿನಲ್ಲಿ ಮಾರಾಟ ಮಾಡೋದಕ್ಕೆ ಇವತ್ತು ಇವತ್ತು ಸರ್ಕಾರದ ಒಂದು ಕುಮ್ಮಕ್ಕಿನಿಂದ ಇದು ನಡೀತಾ ಇದೆ. ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಕಾಳಸಂತೆಯಲ್ಲಿ ರಸಗೊಬ್ಬರ ಮಾರಾಟ ಆಗ್ತಾ ಇದೆ, ಅರ್ಧ ಅಧಿಕಾರಿಗಳು ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ. ಈಗ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಮೇಲೆ ದೂರುವಂತ ಒಂದು ಷಡ್ಯಂತ್ರ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯ ಸರ್ಕಾರ ಏನು ನಾಡಿನ ರೈತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ರಸಗೊಬ್ಬರ ಇವತ್ತು ಕಳಪೆ ಬಿತ್ತನೆ ಬೀಜ ಇವತ್ತು ವಿತರಣೆ ಆಗ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಕಾಳಜಿ ಇಲ್ಲದೆ ಇರ್ತಕ್ಕಂಥ ಪರಿಣಾಮ ರೈತರು ಬೀದಿಗಿಳಿದು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ.
ಬಳಿಕ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿ, ಬಿತ್ತನೆ ಬೀಜದ ಬೆಲೆ ಏರಿಕೆ, ಯೂರಿಯಾ ಗೊಬ್ಬರ ವಿತರಣೆಯಲ್ಲಿ ಆಗುತ್ತಿರುವ ವಿಳಂಬ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಗಿದ್ದ ಬೆಳೆ ನಾಶಕ್ಕೆ ಕೇಂದ್ರ ಸರ್ಕಾರ ಬಿಡುಗಡೆಗೊಳಿಸಿದ ಅನುದಾನ ದುರ್ಬಳಕೆ ಸೇರಿದಂತೆ ಇನ್ನು ಅನೇಕ ರೈತ ವಿರೋಧಿ ಬೆಳವಣಿಗೆಗಳಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಎಂದಿಗೂ ನಮ್ಮ ಹೋರಾಟ ನಿರಂತರ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದರು.
ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂದಾಯ ಭೂಮಿಯಲ್ಲೂ ಕೂಡ ನಮ್ಮ ಶಾಸಕರುಗಳು ಹಕ್ಕುಪತ್ರ ಕೊಟ್ಟಿರೋದು ಕೂಡ ಪ್ರಶ್ನೆಯನ್ನ ಮಾಡಿ ಕಂದಾಯ ಅಧಿಕಾರಿಗಳೇ ಅವರೇ ಮಾಡಿದಂತ ಆದೇಶ ಅವರೇ ಮತ್ತೆ ಮರುಪ್ರಶ್ನೆಯನ್ನ ಮಾಡ್ತೇವೆ ಮಾಡಿ ಆ ಒಂದು ಹಕ್ಕುಪತ್ರವನ್ನ ತೆಗೆದುಹಾಕುವಂತ ಪ್ರಯತ್ನಗಳಿರ್ಬೋದು, ಕೋಟಿ ಓಡಾಡುವಂತ ಒಂದು ಅನಿವಾರ್ಯತೆಯನ್ನ ರೈತರಿಗೆ ತರ್ತಾ ಇದ್ದಾರೆ. ಈಗಾಗಲೇ ಸುಮಾರು ಎಂಟತ್ತು ಕಡೆಗೆ ನಮ್ಮ ರೈತರು ಬೆಳೆದಂತ ಎರಡ್ ಮೂರು ವರ್ಷದ ಅಡಿಕೆ ತೋಟಗಳನ್ನ ಕಡಿಯುವಂತ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ಈ ರೀತಿ ಕಂದಾಯ ಇಲಾಖೆಗೂ ಅರಣ್ಯ ಇಲಾಖೆಗೂ ಒಂದು ಒಂದಕ್ಕೊಂದು ತಾಳೆ ಇಲ್ಲದಂತೆ ರೈತರನ್ನ ಬಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇನ್ನು ಒಬ್ಬ ರೈತನಿಗೆ ಈ ರೀತಿಯಂತ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡಿದ್ರೆ ನಮ್ಮ ರಾಜ್ಯದ ರಾಷ್ಟ್ರೀಯ ನಾಯಕರ ನೇತೃತ್ವದಲ್ಲಿ ನಾವು ಮುತ್ತಿಗೆಯನ್ನ ಹಾಕ್ಬೇಕಾಗತ್ತೆ. ರೈತರಿಗೆ ರಕ್ಷಣೆ ಕೊಡಬೇಕು. ಇದೇ ವಿರೋಧ ಪಕ್ಷದಲ್ಲಿದ್ದಾಗ ಸಾಕಷ್ಟು ಭಾಷಣವನ್ನ ಮಾಡಿದ್ರಿ, ಆದ್ರೆ ಇವತ್ತು ಆಡಳಿತದಲ್ಲಿದ್ದೀರಿ, ರೈತರ ರಕ್ಷಣೆ ಕೊಡುವಂತ ಕೆಲಸವನ್ನ ಮಾಡಿ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ಶಾಸಕರಾದ ಶ್ರೀ ಅರಗ ಜ್ಞಾನೇಂದ್ರ, ಚನ್ನಬಸಪ್ಪ ಅವರು, ಧನಂಜಯ ಸರ್ಜಿ, ಡಿಎಸ್ ಅರುಣ್, ಮಾಜಿ ಸಚಿವ ಹರತಾಳು ಹಾಲಪ್ಪ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಪ್ಪ ಸೇರಿದಂತೆ ಮುಖಂಡರು, ಹಿರಿಯರು, ಗಣ್ಯರು ಉಪಸ್ಥಿತರಿದ್ದರು. Sandeep, nine live news, Soraba.